ಅಲ್ಲಮ್ಮ, MLAಗಳು ಮಿನಿಸ್ಟ್ರುಗಳೇ ಮಾಡ್ತಾರೆ ಈಗ ಈ ಥರ ಪ್ರಕರಣ. ಅವ್ರು ಮುಚ್ಕೊಂಡು ಹೋಗ್ತಾರೆ, ಇವ್ರದ್ದು ಗೊತ್ತಾಗ್ಬಿಡುತ್ತೆ.
ಲೇಡೀಸ್ ಅಂದ್ರೆ ನೀನು ಒಂದ, ಮಗಳು ಒಂದು, ಹೆಂಡತಿ ಒಂದೇ, ಹೆಂಗಸರು ಅಂದ್ರೆ ಎಲ್ಲ ಒಂದಾಯಿತು. ಅದನ್ನು ಇವ್ರು ನೋಡಿ ಕ್ಯಾಸ ಅದು ತನಿಖೆ ಮಾಡಬೇಕಾಗಿತ್ತು.
ಏನಂತ ಹೇಳಲ್ಲ ಮೇಡಮ್, ಪ್ರಪಂಚದಲ್ಲಿ ಯಾರು ಸಾಚಗಳಲ್ಲ.
ಅದೇ ಸಾಬೀತಾದರೆ ಗಲ್ಗೆ ಹಾಕಿದ್ರೆ ತುಂಬ ಒಳ್ಳೇದು ಅನ್ಸುತ್ತೆ.
ಎಲ್ಲರೂ ಮಾಡಿ ಎಲ್ಲ ಮಾಡಿರೋ ಕಳ್ಳರು, ಯಾರೇ ಕಳ್ಳರಲ್ಲ, ಸರೆಂಡ್ರಲ್ಲ.
ಬಂಧನ ಆಗಿದೆ, ಅರೆಸ್ಟ್ ಮಾಡಿದ್ದಾರೆ. ಏನ್ ಅನ್ಸುತ್ತೆ ಸರ್, ನಮ್ಮ ಕರ್ನಾಟಕ ಗವರ್ಮೆಂಟ್ ಅಲ್ಲಿ ಈ ರೀತಿಯಾದಂತಹ ಒಂದು ಪ್ರಕರಣಗಳು ನಡೆಯುತ್ತೆ, ಈ ರೀತಿ ಆರೋಪಗಳು ಬರುತ್ತೆ, ಒಟ್ಟಾರೆಯಾಗಿ ಏನ್ ಅನ್ಸುತ್ತೆ?
ಅಲ್ಲಮ್ಮ, MLAಗಳು ಮಿನಿಸ್ಟ್ರುಗಳೇ ಮಾಡ್ತಾರೆ ಈಗ ಈ ಥರ ಪ್ರಕರಣ. ಅವ್ರು ಮುಚ್ಕೊಂಡು ಹೋಗ್ತಾರೆ, ಇವ್ರದ್ದು ಗೊತ್ತಾಗ್ಬಿಟ್ಟಿದ್ದು. ಅವ್ರ ಹತ್ರ ಕೆಲಸ ಮಾಡೋ ಡ್ರೈವರು ಯಾರೋ, ಬಾಡಿ ಗಾರ್ಡೋ ಯಾರೋ ಏನು ಮಾಡಿದ್ದಾರೆ, ಎಲ್ಲರಿಗೂ ಇನ್ಫಾರ್ಮೇಷನ್ ಕೊಟ್ಟು ಹಿಡ್ಕೊಟ್ಟಿದ್ದಾರೆ ಅಷ್ಟೇ. ಅವ್ನು ಮಾಡಿರೋದು ತಪ್ಪು, ಸರಿ ಅಂತಲ್ಲ. ಅವ್ನಿಗೆ ಒಳ್ಳೆ ಶಿಕ್ಷೆ ಕೊಡಬೇಕು. ಹೆಣ್ಮಕ್ಳಿಗೆ ಈ ಥರ ತೊಂದರೆ, ಒಂದು ಹೆಣ್ಣು ಮಗು ಅಲ್ಲ, ವಯಸ್ಸಾಗಿರೋ ಮುದುಕೀರು, ತಾಯಿ ಥರ ಇರೋ 60 ವರ್ಷ ಮುದುಕಿ,
ಅಂದ್ರೆ ಎಲ್ಲರೂ ಹೇಳೋ ಪ್ರಕಾರ ಅತ್ಯಾಚಾರಕ್ಕಿಂತಲೂ ದೊಡ್ಡ ತಪ್ಪು.
ದೊಡ್ಡ ತಪ್ಪು ಅವ್ನು ಮಾಡಿರೋದು. ಅವ್ನು ಗಲ್ಗೇರಿಸಿದ್ರು ಏನು ತಪ್ಪೇನಿಲ್ಲ.
ಸರ್, ಈಗ ಅವರು ಸಂಸದರಾಗಿದ್ದಾರೆ, ಮತ್ತೆ ಎಲೆಕ್ಷನ್ ನಿಂತಿದ್ದಾರೆ. ಅಕಸ್ಮಾತ್ ವಿನ್ ಆದ್ರು ಅಂದ್ರೆ
ಆಗಲ್ಲ. ಇಷ್ಟೆಲ್ಲ ಇದಾದ್ಮೇಲೆ ಪ್ರಚಾರ ಅವರು ಎಲ್ಲಿ ವಿನ್ ಆಗ್ತಾರೆ?
ಆ ವಿಚಾರ ಸರ್, ಎಲೆಕ್ಷನ್ ಒಂದು ದಿನ ಹಿಂದಿನ ದಿನ ಇದು ದೊಡ್ಡ ತಿರುವು ಪಡ್ಕೊಂಡಿದ್ದು, ಮಾಧ್ಯಮಗಳಲ್ಲಿ ಪ್ರಸಾರ ಆಗಿದ್ದು, ಅಷ್ಟೊಂದು ಜನರಿಗೆ ಗೊತ್ತಿರಲ್ಲ. ವಿನ್ ಆದ್ರೆ ನಿಮ್ಗೆ ಏನ್ ಅನ್ಸುತ್ತೆ, ಅವರು ಅಧಿಕಾರದಲ್ಲಿ ಇರ್ಬೇಕಾ ಅಥವಾ ಅವರೇ ರಾಜೀನಾಮೆ ಕೊಡ್ಬೇಕಾ?
ಅವರೇ ರಾಜೀನಾಮೆ ಕೊಡೋದಲ್ಲ, ಡಿಬಾರ್ ಮಾಡ್ಬೇಕು ಅವ್ರನ್ನ. ಇವರು ಯಾರು, ನಮ್ಮ ಪ್ರಧಾನಮಂತ್ರಿಗಳು.
ದುಡ್ಡಿದ್ದವ್ರದ್ದು ಮಾತ್ರ ಈಗ ಅವನು ಆಚೆ ಬಂದ್ಬಿಡ್ತಾನೆ ಅನ್ಸುತ್ತೆ ಸುಲಭವಾಗಿ. ಏನ್ ಅನ್ಸುತ್ತೆ ಸರ್ ಈ ಪ್ರಕರಣ?
ಒಂದು ಅವನ ಆಚೆ ಬಂದರೆ ಯಾರನ್ನ ಚಾಕುನಲ್ಲೋ ಚುಚ್ಚಿ ಸಾಯಿಸ್ಬಿಡ್ತಾರೆ, ಅವನು ಬಿಡಲ್ಲ, ಗ್ಯಾರಂಟಿ, ಖಂಡಿತ.
ನಿಮ್ಮ ಹೆಸರು?
ಮುರಳೀಧರ್ ಅಂತ. ಅದಂತೂ ನಿಜ, ಸತ್ಯ. ಅವನು
ಇವ್ರೇನಾರ ಬಂದ್ಬಿಟ್ರೆ ಡಿಸೈಡ್ ಮಾಡ್ತಾರೆ. ದೇವೇಗೌಡನ ಪಾರ್ಟಿ ಬಿಡಿ, ಸಿದ್ದರಾಮಯ್ಯ ಪಾರ್ಟಿ ಏನಾರ ಸೆಂಟ್ರಲಲ್ಲಿ ಬಂದ್ಬಿಟ್ರೆ ಕಾಂಗ್ರೆಸ್ ಇದನ್ನು ಡಿಸೈಡ್ ಮಾಡಿಬಿಡ್ತಾರೆ. ಬರಲಿಲ್ಲ ಹೋದರೆ ಮೋದಿ ಅದಕ್ಕೆಲ್ಲ ಇದು ಕೊಡೋದಿಲ್ಲ, ಆಸ್ಪತ್ರೆ ಕೊಡೋದಿಲ್ಲ. ಹಾಂ, ಏನು ತಪ್ಪು ಮಾಡಿದಾನ ತಪ್ಪು ಮಾಡಲೇಬೇಕು, ಬಿಡೋದಿಲ್ಲ.
ಏನು
ಟೋಟಲ್ ಆಗಿ ನೋಡುವಾಗ ಏನ್ ಅನ್ಸುತ್ತೆ?
ಪಬ್ಲಿಕ್ ಅದು ಮಾಡಬಾರ್ದಿತ್ತು ಆ್ಯಕ್ಚುಲಿ. ಆ ಪರ್ಸ್ನಲ್ ವಿಷಯಗಳು ಯಾವ ಥರ ಇನ್ವಿಟೇಷನ್ ಮಾಡಬೇಕು, ತನಿಖೆ ಮಾಡಬೇಕು, ಅದನ್ನು ಮಾಡಬೇಕು ಅವರು. ಸುಮ್ಮನೆ ಪಬ್ಲಿಸಿಟಿ ಆದ್ರೆ ಬ್ಯಾಡ್ ಇಂಪ್ರೆಷನ್ ಬರುತ್ತೆ. ಲೇಡೀಸ್ ಅಂದ್ರೆ ನೀನು ಒಂದ, ಮಗಳು ಒಂದು, ಹೆಂಡತಿ ಒಂದೇ, ಹೆಂಗಸರು ಅಂದ್ರೆ ಎಲ್ಲ ಒಂದಾಯಿತು. ಅದನ್ನು ಇವ್ರು ನೋಡಿ ಕ್ಯಾಸ ಅದು ತನಿಖೆ ಮಾಡಬೇಕಾಗಿತ್ತು. ಈಗ ಪಬ್ಲಿಸಿಟಿ ಮೇಲೆ ಬ್ಯಾಡ್ ಇಂಪ್ರೆಷನ್ ಬರುತ್ತೆ ಈಗ.
ಒಂದು ವೇಳೆ ಈ ಪ್ರಕರಣ ಸಾಬೀತಾದ್ರೆ ಏನ್ ಶಿಕ್ಷೆ ಕೊಟ್ಟರೆ ಒಳ್ಳೇದು?
ಹಾಂ, ಶಿಕ್ಷೆ ಕಾನೂನು ಪ್ರಕಾರ ಏನು ಶಿಕ್ಷೆ ಕೊಡಬೇಕು, ಪನಿಷ್ಮೆಂಟ್ ಅದನ್ನು ಕೊಡಲಿ, ಬ್ಯಾಡ ಅಂತ ಹೇಳೋಲ್ಲ, ಯಾರು ಬ್ಯಾಡ ಅಂತ ಹೇಳೋಲ್ಲ. ಆದ್ರೆ ಮಾಡಿದವನು ಅದು ಅನುಭವಿಸ್ಲೇಬೇಕು. ಅದು ನಾವು ಏನು ಅನ್ನ ತಿಂತೇವೆ ಹೊಟ್ಟಿಗೆ, ಯಾವ್ದು ಮಾಡಬೇಕು ಯಾವ್ದನ್ನು ಮಾಡಬಾರ್ದು ಅನ್ನೋದು ಯೋಚನೆ ಮಾಡ್ಬೇಕು, ಹೌದಲ್ಲ ನೋಡಿ.
ಸಂಸದರಾಗಿದ್ದಾರೆ, ಈ ಎಲೆಕ್ಷನ್ ಅಲ್ಲೂ ಗೆದ್ರೆ ಮತ್ತೆ ಆಗ್ತಾರೆ. ಸೊ ಅವರು ಇರ್ಬೇಕಾ ಈ ರೀತಿ ಒಂದು ಏನು ಪ್ರಕರಣ?
ಅದ್ರ ಬಗ್ಗೆ ಅವ್ರಿಗೆ ಬಿಟ್ಟಿದ್ದಮ್ಮ, ಅದನ್ನು ನಾವು ಹೇಳೋಕ್ಕಾಗೋದಿಲ್ಲ. ಅಲ್ಲಮ್ಮ, ಪಬ್ಲಿಕ್ ಏನು ಒಪಿನಿಯನ್ ಕೊಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗತ್ತೆ. ಆರಿಸಿ ಬಂದರೂ ಅವ್ರು ಇರ್ಬೋದು, ಅಂದ್ರೆ ಮೇಲೆ ಸೆಂಟ್ರಲ್ ಮೋದಿ ಅದಾರಲ್ಲ, ಅವ್ರು ಆ್ಯಕ್ಷನ್ ತೊಗೋತಾರೆ ಅದ್ರ ಬಗ್ಗೆ. ಇಂಥ ಬ್ಯಾಡ್ ಇಂಪ್ರೆಷನ್ ಇದ್ದವ್ರು ನಮ್ಮ ಪಕ್ಷದಲ್ಲಿ ಇರಬಾರ್ದು ಅಂತ ಅವ್ರು ತೊಗೋತಾರೆ. ಇಲ್ಲರ ಕುಮಾರಣ್ಣ ತೊಗೋತಾರೆ, ಕುಮಾರಸ್ವಾಮಿ ಅವರು ಆ್ಯಕ್ಷನ್ ತೊಗೋತಾರೆ. ಅವರ ಹೇಳ್ಬಿಟ್ಟಿದಾರೆ.
ಪಬ್ಲಿಕ್ ಆಗಿ ಜನಾಭಿಪ್ರಾಯ ನಿಮ್ಗೆ ಏನ್ ಅನ್ಸುತ್ತೆ? ಅವ್ರು ಇದ್ರೆ ಒಳ್ಳೇದಾ, ಇಲ್ಲದೆ?
ನೋಡಮ್ಮ, ರಾಜಕೀಯಲ್ಲೇ ನಮಗೆ ಹೇಳಕ್ಕೆ ಬರೋಲ್ಲ. ಅದ್ರಲ್ಲಿ ರಾಜಕೀಯ ಇವೆಲ್ಲ ರಾಜಕೀಯ ಎಲ್ಲ ಮಾಡ್ತಾ ಇದ್ದಾರೆ. ಅದನ್ನು ಫಸ್ಟ ರಾಜಕೀಯ ಮಾಡಬಾರ್ದು, ಅದನ್ನು ಅಂಥ ವಿಷಯ ಎಲ್ಲ ರಾಜಕೀಯ ಮಾಡಬಾರ್ದು.
ಓಕೆ, ನಿಮ್ಮ ಹೆಸರು?
ನಿಮ್ಮ ಮೇಲೆ ಕೆಟ್ಟ ಹೆಸರು ತೊಗೊಂಡು ನಾನು ಬೆಳಿಬಾರ್ದು ಅದನ್ನು. ನಾನು ಅದನ್ನು ಯೋಚನೆ ಮಾಡ್ತೇನೆ.
ಓಕೆ.
ಎಲ್ಲರಂದ್ರೆ ಒಂದೇ, ಜನಗಳಿಗೆ ಅಷ್ಟು ಶಾಂತಿ ಇರಬೇಕು, ಒಳ್ಳೇದು ಮಾಡ್ಬೇಕು ನಾವು.
ಏನಂತ ಹೇಳಲ್ಲ ಮೇಡಮ್, ಪ್ರಪಂಚದಲ್ಲಿ ಯಾರೂ ಸಾಚಗಳಲ್ಲ. ಏನು ಹೇಳ್ತೀರಾ? ಕೆಲವ್ರು ಏನಂದರೆ ಮುಚ್ಚಿ ಮುರೆಯಾಗಿ ಮಾಡ್ತಾರೆ, ಕೆಲವ್ರು ಡೈರೆಕ್ಟಾಗಿ ಮಾಡ್ತಾರೆ, ಅವಾಗೇ ಪ್ರಚಾರ ಬರೋದು ಅಲ್ವರ? ಕೆಲವು ಮುಚ್ಚಿ ಮರೆ ಮಾಡೋದು ಏನೂ ಗೊತ್ತಾಗಲ್ಲ ಅಲ್ವರ? ಅಷ್ಟೇ ನಾವು ಹೇಳೋದು ಇದಕ್ಕೆ.
ಓಕೆ, ಅವ್ರೀಗ ಸಂಸದರಾಗಿದ್ದಾರೆ, ಮತ್ತೆ ಇಲೆಕ್ಷನ್ ಅಲ್ಲಿ ಗೆದ್ರೆ ಮತ್ತೆ ಸಂಸದರಾಗ್ತಾರೆ. ಸೊ ಈ ಒಂದು ಹಗರಣದಲ್ಲಿ ಕೂಡ ಇದ್ದಾರೆ ಅಂತ ಹೇಳಿದ್ರೆ ಈ ಒಂದು ಪ್ರಕರಣದಲ್ಲಿ ಸಿಲುಕೊಂಡಿದ್ದಾರೆ. ಏನ್ ಅನ್ಸುತ್ತೆ ಮತ್ತೆ ಅವರು ಅಧಿಕಾರಕ್ಕೆ ಬರ್ಬೇಕು?
ಇವಾಗ ಅವ್ರು ಹಗರಣ ಮಾಡಿದ್ದಾರೆ ಅಂತ ಸಾಕ್ಷಿ ಹೇಳೋರು ಯಾರು? ಯಾರು ಹೇಳಲ್ವಲ್ಲ ಬಂದು. ಅವಾಗ ಕೇಸ್ ಕ್ಲೋಸ್ ಆಗ್ತದಲ್ಲ, ಸಾಕ್ಷಿ ಇಲ್ಲದೆ ಕೇಸ್ ಕ್ಲೋಸ್ ಆಗ್ತದೆ.
ಸೊ ಈಗ ಯಾರು ಬಂದು ಸಾಕ್ಷಿ ಹೇಳೋದಿಲ್ಲ ಅಂತ ನಿಮ್ಗೆ?
ಹೇಳೋದಿಲ್ಲ. ನಾವು ನೀವೇ ಆಗಲಿ ಯಾರೇ, ನಿಮ್ಮದು ಬೇಡ ಎಕ್ಸಾಂಪಲ್ ಬೇರೆ ಕೊಡ್ತೀನಿ. ಈ ಥರ ಆಗಿರ್ತದೆ ಅವ್ರಿಗೆ, ಅವ್ರು ಬಂದು ಹೇಳ್ತಾರ ಅಲ್ಲಿ? ಹೇಳಲ್ಲ ಅಲ್ವರ? ಹೇಳಿದ್ರೆ ನನಗೆ ಅವಮಾನ ಆಗ್ತದೆ ಅಂತ ಅಲ್ವರ?
ಸೊ ಹಾಗಾಗಿ ಮುಚ್ಚಾಕ್ತಾರೆ.
ಮುಚ್ಚಾಕ್ತಾರೆ. ಇದು ಸಾಕ್ಷಿನೇ ಇಲ್ವಲ್ಲ, ಇನ್ನೆಲ್ಲಿ ಇದಾಗುತ್ತೆ ಕೇಸು? ಆ ಥರ ಕೇಸ್ ಆಗುತ್ತೆ ಅಷ್ಟೇ.
ಏನಪ್ಪ, ಅರೆಸ್ಟ್ ಮಾಡಿದ್ದಾರೆ, ಅರೆಸ್ಟ್ ಮಾಡಲೇಬೇಕು, ಮಾಡಿದ್ದಾರೆ. ಹಾಂ, ಅವಾಗ ಗೌರ್ಮೆಂಟ್ ಎಲ್ಲ ಬೇರೆ ಇದಿಲ್ಲ, ಅವ್ರು ನೋಡಬೇಕು. ಅವರೆಲ್ಲ ಒಂದು ದುಡ್ಡು ಗಿಡ್ಡು ಕೊಟ್ಟರೆ ಏನಾರ ಆಚೆಗೆ ಬಿಟ್ಬಿಡ್ತಾರೆ ಅನ್ನೋ, ಅವರೆಲ್ಲ ಕೋಟಿಗಟ್ಟಲೆ ಇದ್ದಾರಲ್ಲ, ಈಗೆಲ್ಲ ಯಾವುದಾದ್ರು ದುಡ್ಡು ಕೊಟ್ಟರೆ ನಡೆಯುತ್ತೆ ಹಾಗೆ ಆ ಥರ.
ಅವ್ರು ಸಂಸದರಾಗಿದ್ದಾರೆ, ಮತ್ತೆ ಈಗ ಸಂಸದ ಸ್ಥಾನಕ್ಕೆ ವಿನ್ ಆದ್ರು ಅಂತಂದ್ರೆ ಚುನಾವಣೆಯಲ್ಲಿ ಅವ್ರು ಇರ್ಬೇಕು ಅನ್ಸುತ್ತೆ.
ಹಾಂ,
ಈ ಒಂದು ಪ್ರಕರಣವನ್ನ ತಲೆ ಮೇಲೆ ಇಟ್ಕೊಂಡಿದ್ದಾರೆ, ಬಿಡ್ಬೇಕು.
ಹಾಂ, ಬಿಡ್ಬೇಕು. ಅವ್ರು ಇವಾಗ ವಿನ್ ಆಗೋದಿಲ್ಲ ಬಿಡಿ ಎಲೆಕ್ಷನಲ್ಲಿ, ಹಾಂ, ಆಗೋದಿಲ್ಲ.
ಓಕೆ, ಸೊ ಸರ್ ಈಗ ಯಾವ ರೀತಿ ಶಿಕ್ಷೆ ಕೊಡ್ಬೇಕು ಅಂತ ಅನ್ಸುತ್ತೆ ಈ ಎಲ್ಲ ಪ್ರಕರಣದಲ್ಲಿ?
ಹ್ಞೂ, ಶಿಕ್ಷೆಗೆ ಕೊಡಬೇಕಾದ್ರೆ ಕೊಡಬೇಕು. ಸರಿಯಾದ ಗೌರ್ಮೆಂಟ್ ಆದರೆ, ಸರಿಯಾದ ಇದಾದ ನ್ಯಾಯವಾದ ಆದರೆ ಕೊಡಲೇಬೇಕು ಶಿಕ್ಷೆ ಅವರಿಗೆ. ದುಡ್ಡು ಬೇಡ, ಇನ್ನೂ ನಾಲ್ಕು ಜನ ನೋಡಿದ್ರೆ ತಿಳ್ಕೊತಾರಲ್ಲ, ಇವ್ರಿಗೆ ಶಿಕ್ಷೆ ಕೊಟ್ಟಿದ್ದಾರೆ ನ್ಯಾಯ ಧರ್ಮ ಅಂತ ಹೇಳ್ಬಿಟ್ಟು, ಅವಾಗ ಕೊಟ್ಟೇ ಕೊಡ್ತಾರೆ.
ಈ ರೀತಿ ಪ್ರಕರಣಗಳು ಈ ಹಿಂದೆನೂ ಆಗಿತ್ತು. ಸತೀಶ್ ಜಾರಕಿಹೊಳಿ ಅವರಾಗಿರ್ಲಿ, ಅವರ ವಿಡಿಯೋಗಳು ವೈರಲ್ ಆಗಿತ್ತು.
ಹಾಂ, ಒಳ್ಳೆಯರ, ಹೌದು ಬಿಡು,
ಸೊ ಇದೆಲ್ಲ ನೋಡಿದಾಗ ಏನನ್ಸುತ್ತೆ ನಮ್ಮ ಕರ್ನಾಟಕ ಸರ್ಕಾರದ ಬಗ್ಗೆ ಅಲ್ಲಿರುವಂತ?
ಶಿಕ್ಷೆ ಕೊಡಲೇಬೇಕು, ಕೊಡಲೇಬೇಕು. ಶಿಕ್ಷೆ ಕೊಟ್ಟರೆ ದುಡ್ಡೇನು ನಡೆಯಲ್ಲ, ಶಿಕ್ಷೆ ಕೊಟ್ಟರೆ ನಡೆಯುತ್ತೆ.
ವ್ಯವಸ್ಥೆ ತುಂಬ, ರಾಜಕಾರಣಿಗಳ ವ್ಯವಸ್ಥೆಗಳು ತುಂಬ ಕೆಟ್ಟಿದೆ. ಅವರು ಯಾವಾಗ್ಲೂ ಅವ್ರಿಗೆ ಏನು ಅನುಕೂಲ ಆಗುತ್ತೋ ಅದನ್ನೇ ಮಾಡ್ತಾರೆ ಅಷ್ಟೇ.
ಸೊ ಈ ಪ್ರಕರಣ ನೋಡಿದಾಗ prajwal revanna ಅವ್ರು ಸಂಸದರಾಗಿದ್ದಾರೆ. ಸೊ ಅವ್ರು ಸಂಸದರಾಗಿ ಮುಂದುವರಿಬೇಕು ಅನ್ಸುತ್ತಾ ಅಥವಾ ವಿನ್ ಆದ್ರೆ ರಾಜೀನಾಮೆ ಕೊಡ್ಬೇಕಾ?
ರಾಜೀನಾಮೆ ಕೊಟ್ಟರೆ ಒಳ್ಳೆಯದು.
ಓಕೆ, ಏನ್ ಶಿಕ್ಷೆ ಕೊಡ್ಬೇಕು ಅನ್ಸುತ್ತೆ ಅವರು ಇದೇನಾದ್ರೂ ಸಾಬೀತು?
ಅದೇ ಸಾಬೀತಾದರೆ ಗಲ್ಲಿಗೆ ಹಾಕಿದ್ರೆ ತುಂಬ ಒಳ್ಳೇದು ಅನಿಸುತ್ತೆ.
ಎಲ್ಲೋ ಒಂದ್ ಕಡೆ ಕರ್ನಾಟಕ ಕೆಲವ್ರು ಹೇಳ್ತಾರೆ ಸುಮ್ನೆ ಡ್ರಾಮಾ ಮಾಡ್ತಾ ಇದ್ರು
ಇಂಥ ಪ್ರಕರಣಗಳೆಲ್ಲ ಕಮ್ಮಿ ಆಗಬೇಕು.
ಹೌದಾ ಹೌದಾ, ಇಲ್ಲೇ ಇರಲಿಲ್ಲ ಅವರು.
ಅಂತ.
ಹೌದು, ಈಗ ಬಂದಿದ್ದಾರಂತೆ. ಏನೋ ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲೇಬೇಕು, ಆಗುತ್ತೆ.
ಎಲ್ಲೋ ಒಂದ್ ಕಡೆ ಇಲ್ಲಿ ಕರ್ನಾಟಕದಲ್ಲಿ, ಭಾರತದಲ್ಲಿ ಹೆಣ್ಣು ಮಕ್ಕಳಿಗೆ ಒಳ್ಳೆ ಸ್ಥಾನ ಇದೆ. ಈ ರೀತಿ ವಿಚಾರಗಳು ಅದು ಕೂಡ ಗೌರ್ಮೆಂಟ್ ಅಲ್ಲಿರುವಂತಹ ಹುದ್ದೆಗಳಲ್ಲಿರುವವರೇ, ಸರ್ಕಾರದಲ್ಲಿ ರಾಜಕಾರಣಿಗಳಾಗಿರೋರೇ ಮಾಡ್ತಾರೆ ಅಂದ್ರೆ ನಿಮ್ಗೆ ಇದನ್ನೆಲ್ಲ ನೋಡಿದಾಗ ನಮ್ ವ್ಯವಸ್ಥೆ ಹೇಗಿದೆ?
ಹ್ಞೂ, ಅಲ್ಲಲ್ಲ, ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ, ಅದಕ್ಕೇನು ತಪ್ಪೇನಿಲ್ಲ. ಮಾಡಿಲ್ಲ ಅಂದರೆ ಬೇಡ ಅಲ್ವಾ? ಹಾಂ, ಮಾಡಿದರೆ ಆಗಲಿ ಶಿಕ್ಷೆ ಅಂತ.
ಓಕೆ, ನಿಮ್ಗೆ ಏನ್ ಅನ್ಸುತ್ತೆ? ಮಾಡಿದ್ದಾರೆ ಅನ್ಸುತ್ತಾ? ಮಾಡಿ ಇಷ್ಟು ದಿನ ಟಿವಿ ನೋಡ್ತಿದ್ರಿ ಎಲ್ಲ
ನಾ ಇಷ್ಟು ದಿನ ಏನೋ ಈಗ ನೋಡಿದಾಗೆಲ್ಲ ಜನ ಅವನು 100 ಮಾಡೋನೆ 3000 ಮಾಡೋನೆ ಅಂತಾರೆ. ಅವೆಲ್ಲ ಏನು ಪ್ರಾಣಿ ಸಂಬಂಧಪಟ್ಟದ್ದು, ಅಷ್ಟೊಂದೆಲ್ಲ ಹೇಳ್ಬಾರ್ದು. ಹಾಂ, ಏನು ಪ್ರಾಣಿ ಕೆಟ್ಟದ್ದು ಅವನು, ಆ ಥರ ಎಲ್ಲ ಹೇಳೋಕ್ಕೆ ಅವೆಲ್ಲ ತಪ್ಪು. ಅದು ನಿಜಾಂಶ ತಿಳಿದು ತಪ್ಪಿದ್ರೆ ಮಾಡಿದಾನ ಇಲ್ವಾ, ಮಾಡಿದರೆ ಅದು ಅವ್ರಿಗೆ ಶಿಕ್ಷೆ ಆಗಲಿ, ಅದಕ್ಕೇನು ತಪ್ಪಿಲ್ಲ.
ಓಕೆ, ಈಗ ಅವ್ರು ಎಲೆಕ್ಷನ್ ಅಲ್ಲಿ ಮತ್ತೆ ಗೆದ್ರೆ ಅವರು ಮುಂದುವರಿಬೇಕಾ ಬೇಡವಾ, ಏನ್ ಅನ್ಸುತ್ತೆ?
ಹಾಂ, ಗೆದ್ದರೆ ಏನೋ ತಪ್ಪು ಮಾಡಿದರೆ ಕಷ್ಟ ಆಗುತ್ತೆ, ತಪ್ಪು ಮಾಡಲಿಲ್ಲ ಅಂದರೆ ಮುಂದುವರಿಲಿ, ತಪ್ಪು ಮಾಡಿದರೆ ಬೇಡ ಅನಿಸುತ್ತೆ ಅಷ್ಟೇ ನಮ್ಮ ಅನಿಸಿಕೆ.
ಎಲ್ಲೋ ಒಂದ್ ಕಡೆ prajwal revanna ಮಾತ್ರ ಅಲ್ಲ, ಈ ಹಿಂದೆಯೂ ಕೂಡ ಬೇರೆ ರಾಜಕಾರಣಿಗಳದ್ದು ಕೂಡ ಇದೇ ತರ.
ಎಲ್ಲರೂ ಮಾಡಿರ್ತಾರೆ, ಯಾರ್ದು ಈಚೆ ಬರಲಿಲ್ಲ ನೋಡಿ, ಇವಂದೇ ಪಾಪ ಈಚೆ ಬಂತು. ಹಾಂ, ತಪ್ಪು ತಪ್ಪು ಎಲ್ಲರೂ ಮಾಡಿ ಎಲ್ಲ ಮಾಡಿರೋರು ಕಳ್ಳರು, ಯಾರೇನು ಕಳ್ಳರಲ್ಲ, ಸರೆಂಡ್ರಲ್ಲ. ಪಾಪ ಇವಂದು ಎಷ್ಟು ಬೇಗ ಈಚೆ ಬತ್ತಲ್ಲ ಅನ್ನೋದು ಬೇಜಾರಾಗುತ್ತೆ.